ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬರೋಬ್ಬರಿ ಇಪ್ಪತ್ತು ದಿನಗಳಾದವು, ಎಲ್ಲ ಕಡೆ ಏಕದಮ್ ನಿಶಬ್ದ. ಆ ಕಡೆ ಬಾಂಗ್ಲಾದೇಶದಲ್ಲಿ, ಈ ಕಡೆ ಭಾರತ ದೇಶದಲ್ಲಿ. ಯಾವ ವಿಷಯದ ಕುರಿತು ಬಹಳಷ್ಟು ದಿನ ರೊಚ್ಚಿಗೆದ್ದು ಇವರ ಮೇಲೆ ದಾಳಿಯನ್ನು ಮಾಡಬೇಕಾಗಿತ್ತು, ಕೇಸ್ಗಳನ್ನು ಹಾಕಬೇಕಾಗಿತ್ತು, ಸ್ಪಷ್ಟೀಕರಣವನ್ನು ಕೊಡಬೇಕಾಗಿತ್ತು, ತಾನು ನಿರಪರಾಧಿ ಅಂತ ಸಾಬೀತುಪಡಿಸ್ಬೇಕಾಗಿತ್ತು. ಅವರೆಲ್ಲ ಮುಗುಮ್ಮಾಗಿ ಕುಳಿತಿದ್ದಾರೆ, ಚಾದರ ಹೊತ್ತುಕೊಂಡು ಮಲ್ಕೊಂಡಿದ್ದಾರೆ. ಆ ಕಡೆ ಬಾಂಗ್ಲಾ ನ್ಯಾಷನಲಿಸ್ಟ್ ಪಾರ್ಟಿಯ ಖಲೀದಾ ಜಿಯಾ ಮಗ ತಾರಿಕ್ ರೆಹಮಾನ್, ಇಲ್ಲಿ ಭಾರತ ದೇಶದಲ್ಲಿ ರೌಲ್ ವಿನ್ಸಿ ಮತ್ತು ಆಂಟೋನಿಯೋ ಮೈನಾ ಇಬ್ಬರೂ ಇದರ ಬಗ್ಗೆ ಚಕಾರ ಶಬ್ದವನ್ನು ಎತ್ತಾ ಇಲ್ಲ. ಇದರ ಕುರಿತು ಮಾತನಾಡ್ತಾ ಇದ್ದಾರೆ ಸಲಾಹುದ್ದೀನ್ ಶೋಯೇಬ್ ಚೌಧರಿ. ಏಳನೇ ತಾರೀಕು ಇವರು ಮೊಟ್ಟ ಮೊದಲ ಬಾರಿಗೆ ಇಂಥ ಆಸ್ಫೋಟಕವಾದಂಥ ಸುದ್ದಿಯನ್ನು ಬಯಲ್ಗೆಳೆದದ್ದು. ಐದನೇ ತಾರೀಕು ಬಾಂಗ್ಲಾದೇಶದಲ್ಲಿ ದೊಡ್ಡದಾದಂಥ ದಂಗೆ ಆಗತ್ತೆ. ಅಲ್ಲಿಯ ಪ್ರಧಾನಮಂತ್ರಿ ಅಲ್ಲಿಂದ ಭಾರತ ದೇಶಕ್ಕೆ ಬರ್ತಾರೆ. ಅದಾಗಿ ಎರಡನೇ ದಿನಕ್ಕೆ ಈ Blitz ಪತ್ರಿಕೆಯ ಸಂಪಾದಕ ಒಂದು ಸುದ್ದಿಯನ್ನು ಹೊರಗಡೆ ಹಾಕ್ತಾರೆ. ಅದೇನಪ್ಪ ಅಂದರೆ, ಯುನೈಟೆಡ್ ಕಿಂಗ್ಡಮ್ನಲ್ಲಿ ಕೂತಿರುವಂಥ ಖಲೀದಾ ಜಿಯಾ ಮಗ ತಾರಿಕ್ ರೆಹಮಾನ್ ಮತ್ತು ಭಾರತದಲ್ಲಿರುವಂಥ ವಿಪಕ್ಷದ ನಾಯಕ ರಾಹುಲ್ ಗಾಂಧಿ ಪರಸ್ಪರ ಭೇಟಿಯಾಗಿ ಈ ದಂಗೆಗೆ ಕಾರಣೀಭೂತರಾಗಿದ್ದಾರೆ. ತಾರಿಕ್ ರೆಹಮಾನ್ ಮಾಡಿರುವಂಥ ಸ್ಕೆಚ್ಚನ್ನು ರಾಹುಲ್ ಗಾಂಧಿ ಎದುರಿಗೆ ಸಂಪೂರ್ಣ ವಿವರಿಸಿದ್ದಾರೆ. ರಾಹುಲ್ ಗಾಂಧಿ ಸಂಪೂರ್ಣವಾದ ಮಾಹಿತಿ ಇದೆ ಅನ್ನುವಂಥ ಒಂದು ಸುದ್ದಿಯನ್ನು ಹರಿಬಿಡ್ತಾರೆ ಭಾರತ ದೇಶದಲ್ಲಿ. ಭಾರತದ ಅತ್ಯಂತ ಪ್ರತಿಷ್ಠಿತವಾದಂಥ ಚಾನಲ್ ಆಗಿರುವಂಥ ಅರ್ನಾಬ್ ಗೋಸ್ವಾಮಿ ಅವರ ರಿಪಬ್ಲಿಕ್ ಚಾನಲ್ನಿಂದ ಹಿಡಿದು ಎಲ್ಲ ಯೂಟ್ಯೂಬ್ ಚಾನಲ್ಗಳು, ಸೋಷಿಯಲ್ ಮೀಡಿಯಾ, ಟ್ವಿಟರ್ ಹ್ಯಾಂಡಲ್ನಲ್ಲಿ ಈ ವಿಷಯ ಭಾಳ ದೊಡ್ಡ ಮಟ್ಟದಲ್ಲಿ ಬಿಂಬಿತವಾಗತ್ತೆ. ಸ್ವತಃ ಈ ಸಲಾಹುದ್ದೀನ್ ಶೋಯೇಬ್ ಚೌಧರಿ ಇದಾರಲ್ಲ, ಅವರೇ ಬಂದು ಸ ಕಾರ್ಯಕ್ರಮಗಳಲ್ಲಿ ಮಾತಾಡ್ತಾರೆ, ಯಾವ ರೀತಿ ಇದಕ್ಕೆ ಸ್ಕೆಚ್ ಹಾಕಲಾಯಿತು, ಹೇಗೆ ಬಾಂಗ್ಲಾದೇಶದ ಮೇಲೆ ಇಂಥದ್ದೊಂದು ದೊಡ್ಡದಾದಂಥ ಷಡ್ಯಂತ್ರ ಮಾಡಿ ಅದನ್ನು ಸರ್ಕಾರವನ್ನು ಪತನಗೊಳಿಸುವ ಕೆಲಸ ನಡೀತು, ಪಿತೂರಿ ಆಯಿತು ಅಂತ ಎಕ್ಸ್ಪ್ಲೇನ್ ಮಾಡ್ತಾರೆ. ಆ ಕಡೆ ತಾರಿಕ್ ರೆಹಮಾನ್ ಚಕಾರ ಶಬ್ದ ಮಾತಾಡೋದಿಲ್ಲ, ಈ ಕಡೆ ರೌಲ್ ವಿನ್ಸಿ ಒಂದೇ ಒಂದು ಹೇಳಿಕೆಯನ್ನು ಕೊಡೋದಿಲ್ಲ. ಇದ್ರ ಬಗ್ಗೆ ಈಗಾಗಲೇ ಮಾತಾಡಿದ್ದೇನೆ. ಈಗ ಅದರ ಮುಂದಿನ ಭಾಗವನ್ನು ತಮ್ಮೆದುರಿಗೆ ಹೇಳ್ತಾ ಇದ್ದೇನೆ. ಒಂದು ಯೂಟ್ಯೂಬ್ ಚಾನಲ್ ಇವರ ಸಂದರ್ಶನವನ್ನು ಮಾಡ್ತದೆ ಶೋಯೇಬ್ ಚೌಧರಿ, ಸಲಾಹುದ್ದೀನ್ ಶೋಯೇಬ್ ಚೌಧರಿ. ಅಲ್ಲ ಸ್ವಾಮಿ, ನೀವು ಭಾರತದಿಂದ ದೂರ ಏನೋ ಇದ್ದೀರಿ, ಬಾಂಗ್ಲಾದೇಶದಲ್ಲಿ ಇದ್ದೀರಿ, ನಿಮ್ಮ ಮೇಲೆ ತಕ್ಷಣಕ್ಕೆ ಯಾವುದೇ ಕ್ರಮ ಕೈಗೊಳ್ಳಲಿಕ್ಕೆ ಆಗೋದಿಲ್ಲ. ಭಾರತದ ರಾಜಕಾರಣಿಯಾದಂಥ ರೌಲ್ ವಿನ್ಸಿಗೂ ಆಗೋದಿಲ್ಲ ಮತ್ತು ಆಂಟೋನಿಯೋ ಮೈನೋ ಅವ್ರಿಗೂ ಆಗೋದಿಲ್ಲ. ಆದರೆ ನಿಮ್ಮ ದೇಶದಲ್ಲಿ ಬಾಂಗ್ಲಾ ನ್ಯಾಷನಲಿಸ್ಟ್ ಪಾರ್ಟಿ ಭಾಳ ದೊಡ್ಡ ಪ್ರತಿಷ್ಠಿತ ಪಾರ್ಟಿಯಲ್ಲಿ, ಹೀಗೆ ಭಾರತದಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಂತಿದೆಯೋ ಹಾಗೆ ಖಲೀದಾ ಜಿಯಾ ಅವ್ರದ್ದು ದೊಡ್ಡ ಪಕ್ಷ ಇದೆ ಅಲ್ಲಿ.
ಅದು ಅಧಿಕಾರ ಮಾಡಿದಂಥ ಪಕ್ಷ ಒಂದು ಕಾಲಕ್ಕೆ. ಅವ್ರು ಯಾಕೆ ನಿಮ್ಮ ಮೇಲೆ ಕೇಸ್ ಹಾಕಿಲ್ಲ? ಅವ್ರು ಯಾಕೆ ನಿಮ್ಮ ವಿರುದ್ಧ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ? ಅವ್ರು ಯಾಕೆ ನಿಮಗೆ ಯಾವುದೇ ನಿಮ್ಮ ಮೇಲೆ ಕ್ರಮ ಕೈಗೊಂಡಿಲ್ಲ? ಈ ಕಡೆ ಗಾಂಧಿ ಕುಟುಂಬದವರು ಯಾವುದೇ ರೀತಿಯಾದಂಥ ಹೇಳಿಕೆ ಕೊಡಲ್ಲ, ಕೇಸ್ ಹಾಕ್ತಾ ಇಲ್ಲ, ಗಲಾಟೆ ಮಾಡಿಲ್ಲ. ಆ ಕಡೆ ಬಿ ಎನ್ ಎಸ್ ಪಾರ್ಟಿ ಇದ್ರ ಕುರಿತು ಯಾವುದೇ ಚಕಾರ ಎತ್ತಾ ಇಲ್ಲ. ಯಾಕೆ? ಯಾರಾದರೂ ಕೇಳಬಹುದಾದಂಥ ಪ್ರಶ್ನೆ. ಅದಕ್ಕೆ ತುಂಬ ಚೆನ್ನಾಗಿ ಉತ್ತರ ಕೊಡ್ತಾರೆ ಶೋಯೇಬ್ ಚೌಧರಿ ಅವರು. ಹೇಳ್ತಾರೆ, ನೋಡಿ, ಸತ್ಯ ಅದು, ಸತ್ಯವನ್ನು ನಾನು ಹೇಳಿದ್ದೇನೆ, ಆ ಸತ್ಯ ಏನಿದೆ ಅನ್ನೋದು ಅವ್ರಿಗೂ ಗೊತ್ತಿದೆ. ನಾನು ಕೇವಲ ತೋರಿಸಿರೋದು ಟ್ರೈಲರ್ ಮಾತ್ರ, ಟೀಸರ್ ಮಾತ್ರ, ಇನ್ನೂ ನಾ ಸಿನಿಮಾ ಬಿಟ್ಟಿಲ್ಲ, ನನಗೆಲ್ಲ ವಿಷಯಗಳು ಗೊತ್ತಿದೆ ಅಂತ ಅವರಿಬ್ಬರಿಗೂ ಖಚಿತವಾಗಿ ಹೋಗಿದೆ. ಆದ್ದರಿಂದ ಅವರು ಚಕಾರ ಶಬ್ದ ಎತ್ತಾ ಇಲ್ಲ, ಇದನ್ನು ವಿರೋಧಿಸ್ತಾ ಇಲ್ಲ, ಸುಳ್ಳು ಅಂತ ಹೇಳ್ತಾ ಇಲ್ಲ, ಸ್ಪಷ್ಟೀಕರಣ ಕೊಡ್ತಾ ಇಲ್ಲ, ನಿರಪರಾಧಿ ಅಂತ ಹೇಳ್ತಾ ಇಲ್ಲ. ಇದಕ್ಕೆ ಒಂದು ಸಾಕ್ಷ್ಯಾಧಾರವನ್ನು ಕೊಡ್ತಾರೆ ಅವರು. ಹೇಗೆ ಅಂತ ಭಾಳ ಇಂಟ್ರೆಸ್ಟಿಂಗ್ ಆಗಿದೆ, ಇದನ್ನು ಕೇಳಬೇಕು ನೀವು. ಈ ವಿಶ್ಲೇಷಣೆಗಳು ಯಾಕೆ ಬಹಳ ಮುಖ್ಯ ಆಗ್ತವಂದರೆ, ಮುಂದಿನ ರಾಜಕೀಯ ಬದುಕಿದೆಯಲ್ಲ ಭಾರತ ದೇಶದ್ದು, ಅದು ಬಹಳ ದೊಡ್ಡ ಮಟ್ಟದಲ್ಲಿ ಮನ್ವಂತರ ಆಗುವಂಥ ಸಾಧ್ಯತೆ ಇದೆ, ಹೊಸ ಪರ್ವ ಬರುವ ಸಾಧ್ಯತೆ ಇದೆ ಅಂತ ನನಗನ್ನಿಸ್ತಾ ಇದೆ. ನಾನು ಯಾವತ್ತಿದ್ರೂ ಆಶಾವಾದಿ, ನಾನು ಪೆಸಿಮಿಸ್ಟಾಗಿ ಆಲೋಚನೆ ಮಾಡಲ್ಲ. ಭಾರತ ಇರೋದೇ ಹಿಂಗ್ರಿ, ಇದು ಯಾವತ್ತೂ ಸರಿ ಹೋಗಲ್ಲ ರೀ, ಆ ರೀತಿ ನಾನು ಮಾತಾಡಲಿಕ್ಕೆ ಇಷ್ಟ ಇಲ್ಲ. ನನ್ನ ಬದುಕಿನ ಬಗ್ಗೆ, ನನ್ನ ಸಾಮಾಜಿಕ ಪರಿವಾರದ ಸದಸ್ಯರ ಬಗ್ಗೆ ಮತ್ತು ನನ್ನ ರಾಷ್ಟ್ರದ ಬಗ್ಗೆ ನನಗೆ ಅಪಾರವಾದಂಥ ಆಶಾವಾದ ಇದೆ. ನಾನು ಮಾಡಿದ ಒಂದು ವಿಡಿಯೋ ಇಡೀ ರಾಜ್ಯದ ಪ್ರತಿಯೊಬ್ಬರಿಗೂ ತಲುಪಿರೋ ತಲುಪತ್ತೆ ಅನ್ನುವಂಥ ನಂಬಿಕೆಯೊಂದಿಗೆ ನಾನು ಕೆಲಸ ಮಾಡೋದು. ನೋಡ್ತಾರೋ ಇಲ್ಲೋ ಅನ್ನುವಂಥ ಅನುಮಾನದಲ್ಲಿ, ಸಂದೇಹದಲ್ಲಿ ನನ್ನ ಜೀವನವನ್ನೇ ಮಾಡಿಲ್ಲ. ವಿಷಯಕ್ಕೆ ಬರೋಣ. ಆ ವಿಷಯಕ್ಕೆ ಸಲಾಹುದ್ದೀನ್ ಚೌಧರಿ ಹೇಳಿದಂಥ ಒಂದು ಉದಾಹರಣೆ ಏನಂತ, ರಾಹುಲ್ ಗಾಂಧಿ ಅವ್ರು ಹೇಳುವ ಹಾಗೆ ರಾಹುಲ್ ವಿನ್ಸಿ ಅರವತ್ತು ದಿನಗಳ ಪ್ರವಾಸವನ್ನು ಮಾಡ್ತಾರೆ. ಥೈಲ್ಯಾಂಡ್ ಹೋಗ್ತಾರೆ, ಥೈಲ್ಯಾಂಡಲ್ಲಿ ಬ್ಯಾಂಕಾಕಲ್ಲಿ ಇರ್ತಾರೆ, ಬ್ಯಾಂಕಾಕಿಂದ ವಿಯೆಟ್ನಾಂ ಹೋಗ್ತಾರೆ, ಮೈನ್ಮಾರ್ ಹೋಗ್ತಾರೆ, ಅಲ್ಲಿಂದ ವಾಪಸ್ ಬರ್ತಾರೆ, ಅಯುತಾಯಾಗಿ ಬರ್ತಾರೆ, ಅಯುತಾಯಿಂದ ವಾಪಸ್ ಬ್ಯಾಂಕಾಕ್ ಬರ್ತಾರೆ. ಅರವತ್ತು ದಿನಗಳ ಪ್ರವಾಸವನ್ನು ಅವರು ಹೇಳ್ತಾರೆ. ಅದ್ರ ಕುರಿತಾಗಿ ನಾವು ಈಗಾಗಲೇ ವಿಡಿಯೋ ಮಾಡಿದ್ದೇವೆ. ನಮ್ಮ ಹಳೆಯ ವಿಡಿಯೋ ಚಾರ್ಟನ್ನು ನೋಡಿದರೆ ನಿಮಗೆ ಸಿಗತ್ತೆ. ಎರಡು ದಿವಸಕ್ಕಿಂತ ಮುಂಚೆ ಇದ್ರ ಕುರಿತಾಗಿ ಮಾಡಿದ್ವಿ. ಸಂವಿಧಾನಾತ್ಮಕವಾಗಿ ಒಬ್ಬ ಸಂಸತ್ ಸದಸ್ಯ ಇಪ್ಪತ್ತೇಳು ದಿನಗಳ ಕಾಲ ಮಾತ್ರ ಪ್ರವಾಸ ಮಾಡಬಹುದು. ಅದಾದಮೇಲೆ ಆತ ಅನುಮತಿಯನ್ನು ಪಡಿಬೇಕಾಗತ್ತೆ. ಯಾವುದೇ ಅನುಮತಿ ಪಡೆಯಲಾರದೆ, ಈ ರೀತಿ ಇಂತಿಂಥ ಜಾಗಕ್ಕೆ ಹೋಗ್ತೀನಿ ಅನ್ನುವಂಥ ಯಾವುದೇ ಮಾಹಿತಿಯನ್ನು ಕೊಡಲಾರದೆ, ತನ್ನ ಇಡೀ ಪ್ರವಾಣ ಪ್ರಯಾಣದ ಟ್ರಿಪ್ ಶೀಟನ್ನು ನೀಡಲಾರದೆ, ಟಿ ಪಿಯನ್ನು, ಟೂರ್ ಪ್ರೋಗ್ರಾಮನ್ನು ಕೊಡಲಾರದೆ, ಈ ರೀತಿ ರಾಹುಲ್ ವಿನ್ ರಾಹುಲ್ ಗಾಂಧಿ ಅಂತ ನಾವು ಕರೆಯುವಂಥ ವ್ಯಕ್ತಿ, ರೌಲ್ ವಿನ್ಸಿ ಅಂತ ಕರೀತಾ ಇರುವಂಥ ವ್ಯಕ್ತಿ ಅರವತ್ತು ದಿನಗಳ ಪ್ರವಾಸವನ್ನು ಮಾಡ್ತಾರೆ. ತಮ್ಮ ಗೌಪ್ಯವಾಗಿರುವಂಥ ಪತ್ನಿ ಮತ್ತು ತಮ್ಮ ಇಬ್ಬರು ಮಕ್ಕಳನ್ನು ಕರ್ಕೊಂಡು ಎಲ್ಲ ಕಡೆ ಪ್ರವಾಸ ಮಾಡ್ತಾರೆ.
ಮಾಡಿದ ಸಂದರ್ಭದಲ್ಲಿ ಅವರ ಟಿಕೆಟನ್ನು ಇವರು ಇಟ್ಕೊಂಡಿದ್ದಾರೆ ಸಲಾಹುದ್ದೀನ್ ಚೌಧರಿ. ನೋಡಿ, ಒಬ್ಬ ವ್ಯಕ್ತಿ ಪ್ರವಾಸ ಮಾಡಿದರೆ ಮಾಹಿತಿಯನ್ನು ನಾವು ತಂದುಬಿಡ್ಬೋದು, ಇವರು ಇಷ್ಟನೇ ತಾರೀಕಿಲ್ಲಿದ್ದರು, ಇಷ್ಟನೇ ತಾರೀಕಿಲ್ಲಿದ್ದರು, ಇಷ್ಟನೇ ತಾರೀಕಿಗೆ ಹೋಟ್ಲಲ್ಲಿದ್ದರು ಅಂತ. ಅವರ ಮೂಲ ದಾಖಲೆ ಇದೆಯಲ್ಲ, ಆ ಟಿಕೆಟ್ಗಳಿದಾವಲ್ಲ, ಆ ಟಿಕೆಟನ್ನು ಸಂಪಾದಿಸುವುದು ಸಾಧ್ಯವೇ ಇರಲಾರ್ದು ಮಾತು. ಯಾವ ಹೋಟ್ಲಲ್ಲಿದ್ದರು ಅಂತ ನಿಮ್ಗೆ ಸಿಗತ್ತೆ, ಆ ಹೋಟೆಲ್ ಬಿಲ್ ಸಿಗು ಅಂದ್ರೆ ಹೆಂಗೆ ಸಾಧ್ಯ? ಯಾವುದಾದ್ರೂ ಒಂದು ಫ್ಲೈಟ್ ಹಿಡಿದ್ರು ಅಂತ ನೀವು ಡೀಟೇಲ್ ಅಂತ ತೊಗೋಬೋದು, ಇಂಥ ಫ್ಲ ನಾವು ನಂಬರ್ ಫ್ಲೈಟ್ನಲ್ಲಿ ಇಂಥ ಇಷ್ಟೊತ್ತಿಗೆ ಪ್ರವಾಸವನ್ನು ಮಾಡಿದರು, ಅಲ್ಲಿ ಹೋಗಿ ಇಂಥಲ್ಲಿ ಮುಟ್ಟಿದ್ರು, ಅದೆಲ್ಲ ಮಾಡ್ಬೋದು. ಮೂಲ ಟಿಕೆಟ್ ಎಲ್ಲಿ ಸಿಗತ್ತೆ ನಿಮಗೆ? ಆ ಮೂಲ ಟಿಕೆಟನ್ನು ಪ್ರದರ್ಶಿಸ್ತಾರೆ ಸ್ವತಃ ಸಲಾಹುದ್ದೀನ್ ಚೌಧರಿ. ಇಲ್ಲದೆ ಹೋದರೆ ಯಾವುದೇ ಗಾಸಿಪ್ಪನ್ನು ಇಟ್ಕೊಂಡು ನಾವು ಇಲ್ಲಿ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಆಗೋದಿಲ್ಲ. ನಾವು ನ್ಯಾಯಾಂಗದ ಕಟ್ಟಳೆಗೆ ಒಳಪಟ್ಟಂಥ ಜನ ಮತ್ತು ಯಾವುದೇ ಸುಳ್ಳನ್ನು ಹೇಳಬಾರ್ದು ಅಂತ ನಂಬಿಕೊಂಡಿರುವಂಥ ಸಂಕಲ್ಪ ಮಾಡಿರುವ ಜನ. ಕೆಲವು ಬಾರಿ ಅನಗತ್ಯವಾಗಿ ನಮಗೆ ಗೊತ್ತಿಲ್ಲದೆ ಎಲ್ಲೋ ಒಂದು ಉತ್ಪ್ರೇಕ್ಷೆ ಆಗಿರ್ಬೋದು ಅಂತ ಬಿಟ್ಟರೆ, ಸಾಧ್ಯವಾದಷ್ಟು ಸತ್ಯಕ್ಕೆ ಏಕದಮ್ ಹತ್ತಿರವಾದಂಥ ನಿಖರತೆಗೆ ಮೂಲ ಮಂತ್ರ ಅಂತ ಅಂದ್ಕೊಂಡು ಮಾಡ್ತಾ ಇರುವಂಥ ವಿಡಿಯೋಗಳು. ಈ ವ್ಯಕ್ತಿ ಸಲಾಹುದ್ದೀನ್ ಚೌಧರಿ ಪ್ರತಿಯೊಂದು ಮಾಹಿತಿಯನ್ನು ದಾಖಲೆ ಸಮೇತ ಇಟ್ಕೊಂಡಿದ್ದಾರೆ. ಅವ್ರು ಹೇಳ್ತಾರೆ, ನಿಮ್ಮ ದೇಶದಲ್ಲಿ ಇಬ್ಬರು ಸುಳ್ಳು ಹೇಳ್ಕೊಂಡು ಬದುಕ್ತಾ ಇದ್ದಾರೆ ರಾಜಕಾರಣಿಗಳು. ಒಬ್ಬರು ರೌಲ್ ವಿನ್ಸಿ, ಇನ್ನೊಬ್ಬರು ಅಂಟಿ ಅಂಟೋನಿಯಾ ಆಲ್ಬಿನಾ ಮೈನೋ. ಅವರ ಮೂಲ ಹೆಸರಿದು, ನೀವು ನಕಲಿ ಹೆಸರಲ್ಲಿ ಅವ್ರನ್ನ ಕರಿತಾ ಇದ್ದೀರಿ. ಅಷ್ಟೇ ಅಲ್ಲ, ಇವರ ಡೈನಾಸ್ಟಿಕ್ ಪಾಲಿಟಿಕ್ಸ್ ಹೆಂಗಿದೆ ಅಂತಂದರೆ ರಾಜಮನೆತನ ಅಂತ ಇವರೆಲ್ಲ ರೂಲರ್ಸ್ ಅಂತ ಪರಿಭಾವಿಸ್ತಾರೆ ರೌಲ್ ವಿನ್ಸಿ ಮತ್ತು ಸೋನಿಯಾ ಗಾಂಧಿ ಅವರು. ಈ ರೂಲರ್ ತಮ್ಮ ಹೆಸರಿನಲ್ಲಿ ಜನ ಕರಿಬಾರ್ದು ಅಂತ ಬಯಸ್ತಾರೆ. ಆರ್ ಜಿ ಅಂತ ಕರ್ಸ್ಕೋತಾರೆ ರೌಲ್ ವಿನ್ಸಿ ಅವರು. ಇವರು ಎಸ್ ಜಿ ಅಂತ ಕರ್ಸ್ಕೋತಾರೆ, ಇನ್ನೊಬ್ಬರು ಪಿ ಜಿ ಅಂತ ಕರ್ಸ್ಕೋತಾರೆ. ಸೋನಿಯಾ ಗಾಂಧಿ ಅಂತ ಹೆಸರಿಡಿದು ಯಾರೂ ಕರೆಯೋದಿಲ್ಲ. ಅವರ ಇನಿಷಿಯಲಿಂದ ಹಿಡಿದು ಜಿ ಅಂತ ಸೇರಿಸಿ ಕರೀತಾರೆ. ನಾವು ಬಾಂಗ್ಲಾ ಅವ್ರು ಹೇಳಿರೋ ಮಾತನ್ನು ಹೇಳ್ತಾರೆ, ನಾವು ಬಾಂಗ್ಲಾದೇಶದವರು ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಎಪ್ಪತ್ತೊಂದರವರೆಗೂ ಪಾಕಿಸ್ತಾನದ ಆಕ್ರಮಣವನ್ನು, ದಬ್ಬಾಳಿಕೆಯನ್ನು, ದೌರ್ಜನ್ಯವನ್ನು ಸಹಿಸಿದೀವಿ. ಎಪ್ಪತ್ತೊಂದಕ್ಕೆ ಒದ್ದು ಹೊರಗಡೆ ಹಾಕಿದ್ವಿ. ನಮ್ಮಲ್ಲಿ ಸಾವು ನೋವುಗಳಾದವು, ಭಾಳ ದೊಡ್ಡದಾದ ಅಂತ ಅರಾಜಕತೆ ಐತಿ, ಎಲ್ಲ ಸರಿ. ಆದರೆ ನಮ್ಮ ದೇಶ ನಮಗೆ ಉಳೀತು. ಪೂರ್ವ ಪಾಕಿಸ್ತಾನ ಇದ್ದದ್ದು ಬಾಂಗ್ಲಾದೇಶ ಆಯಿತು. ಪಾಕಿಸ್ತಾನದ ದಳ್ಳೂರಿಯಿಂದ ಹೊರಗಡೆ ಬಂದ್ವಿ. ನಿಮ್ಮ ದೇಶದಲ್ಲಿ ಮುಂಚೆ ಮೊಘಲರು ಆಳಿದರು, ಅದಾದಮೇಲೆ ಭಾರತ ದೇಶವನ್ನು ಬ್ರಿಟಿಷರು ಆಳಿದರು, ಅದಾದ ಮೇಲೆ ಈಗ ಇಟಾಲಿಯನ್ಸ್ ಇಬ್ಬರು ನಿಮ್ಮ ದೇಶವನ್ನು ಆಳ್ತಾ ಇದ್ದಾರೆ. ಇಟಾಲಿಯನ್ ಕುಟುಂಬ ಆಳ್ತಾ ಇದೆ. ನನ್ನ ಬಳಿ ಇರುವಂಥ ಸಾಕ್ಷ್ಯಾಧಾರಗಳನ್ನು ಯಾವತ್ತು ನಾನು ಹೊರಗಡೆ ಬಿಡುಗಡೆ ಮಾಡ್ತೀನೋ ಅವತ್ತಿನ ದಿವಸ ಇವರಿಬ್ಬರು ನಿಮ್ಮ ದೇಶದಲ್ಲಿ ಇರೋದಿಲ್ಲ. ನಿಮ್ಮ ದೇಶದ ಇಡೀ ರಾಜಕಾರಣ ಬದಲಾಗಿಬಿಡತ್ತೆ. ಎಂಥ ಧೈರ್ಯದ ಮಾತು, ಎಂಥ ಖಚಿತತೆಯ ಮಾತು, ಎಂಥ ಆತ್ಮವಿಶ್ವಾಸದ ಮಾತು, ಎಂಥ ಧಾರ್ಷ್ಟ್ಯದ ಮಾತು, ಎಂಥ ದಿಟ್ಟ ನಿಲುವು. ನನಗೆ ಈ ವ್ಯಕ್ತಿ ಯಾವ ಮಟ್ಟಿನ ದಾಖಲಾತಿಗಳನ್ನು ಇಟ್ಕೊಂಡಿರ್ಬೋದು, ಇಲ್ಲದೆ ಹೋದರೆ ಇಷ್ಟು ಹೇಗೆ ಹೇಳಲಿಕ್ಕೆ ಸಾಧ್ಯ ಒಬ್ಬ ಮನುಷ್ಯ ಅಂತ. ನನಗೆ ಯಾಕೆ ನಿಜ ಅನ್ನಿಸ್ತಾ ಹೋಯ್ತು ಇವ್ರು ಹೇಳಿದ್ದೆಲ್ಲ ಅಂತಂದರೆ, ಪ್ರತಿ ದಿವಸ ಬೆಳಗ್ಗೆ ನೀವು ಎಕ್ಸ್ಗೆ ಹೋದರೆ ಸಲಾಹುದ್ದೀನ್ ಶೋಯಬ್ ಚೌಧರಿ ಅಂತ ಹಾಕಿದರೆ ಒಂದಿಲ್ಲೊಂದು ಇವರ ಹಗರಣದ ಬಗ್ಗೆ, ಒಂದಿಲ್ಲೊಂದು ಇವರ ಪ್ರವಾಸದ ಬಗ್ಗೆ, ಒಂದಿಲ್ಲೊಂದು ಇವರ ದಾಖಲಾತಿಯ ಬಗ್ಗೆ, ಗಾಂಧಿ ಕುಟುಂಬದ ದಾಖಲಾತಿಯ ಬಗ್ಗೆ ಒಂದು ಮಾಹಿತಿ ಇರುತ್ತೆ.
Blitz ಅನ್ನೋದು ಇವತ್ತು ನಿನ್ನೆಯ ಪತ್ರಿಕೆ ಅಲ್ಲ, ಇಪ್ಪತ್ತೊಂದು ವರ್ಷ ಹಳೆಯ ಪತ್ರಿಕೆ, ಪ್ರತಿಷ್ಠಿತ ಪತ್ರಿಕೆ, ಬಾಂಗ್ಲಾದೇಶದ ಜನಜನಿತವಾದ ಪತ್ರಿಕೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರಿರುವ ಪತ್ರಿಕೆ. ಅದರಲ್ಲಿ ಪ್ರಕಟಗೊಂಡಿದ್ದನ್ನು ನೀವು ಗಾಸಿಪ್ ಟ್ಯಾಬ್ಲಾಯ್ಡ್ ಅಂತ ಹೇಳಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಅಂಥದೊಂದು ಪತ್ರಿಕೆ, ಅಂಥದೊಂದು ಸಂಪಾದಕ ಈ ರೀತಿ ಒಂದು ದೇಶದ ರೂಲರ್ ಮೇಲೆ ನಿರಂತರವಾಗಿ ಅವರ ಸತ್ಯ ತನಿಖಾ ವರದಿಗಳನ್ನ ಪ್ರಕಟಿಸ್ತಾ ಹೋಗ್ತಾರೆ ಅಂತಂದರೆ ಅದು ನಿಜಕ್ಕೂ ಪ್ರಶಂಸನೀಯ, ಹೌದಾ ಅಲ್ವಾ? ಒಂದು ಮಾತನ್ನು ನಿನ್ನೆ ಟ್ವೀಟ್ ಮಾಡಲ್ಲಿ ಬರೀತಾರೆ ಅವರು, ಹೇಳ್ತಾರೆ, journalism not a crime and I am not your P R Miss Antonia Maina Albina Maina ಅಂತ ಹಾಕ್ತಾರೆ. ಪತ್ರಿಕೋದ್ಯಮ ಎನ್ನುವುದು ಅಪರಾಧವಲ್ಲ, ನಾನು ನಿಮ್ಮ ಪಿ ಆರ್ ಅಲ್ಲ, ಪಬ್ಲಿಕ್ ರಿಲೇಷನ್ ಮಾಡುವಂಥ ಅಧಿಕ ಪ್ರತಿನಿಧಿ ಅಲ್ಲ, ನಾನು ಸತ್ಯಶೋಧನೆಯ ವರದಿಯನ್ನು ಮಾಡ್ತಾ ಇರೋದು, ನನಗೆ ಹೆದರಿಸ್ಲಿಕ್ಕೆ ಬರಬೇಡಿ ಅಂತ. ಅಂದರೆ ಅವರಿಗೆ ಬೆದರಿಕೆಯ ಕರೆಗಳು ಬಂದಿದ್ದಾವೆ, ಅವರನ್ನು ಬುಕ್ ಮಾಡುವ ಪ್ರಯತ್ನಗಳು ನಡೆದಿದ್ದಾವೆ, ಆದರೆ ಇದು ಯಾವುದಕ್ಕೂ ಈತ ಬಗ್ಗಲಾರದ ವ್ಯಕ್ತಿ ಅಂತ. ನೋಡಲಿಕ್ಕೆ ಭಾಳ ಕೃಶವಾದಂಥ ಶರೀರ, ಕುಬ್ಜ ಪ್ರ ವ್ಯಕ್ತಿತ್ವ, ಮಾತನಾಡಿದ್ದು ಸ್ಪಷ್ಟವಾಗಿ ನಿಮ್ಗೆ ಕೇಳೋದಿಲ್ಲ, ಅವರು ಮಾತನಾಡಿದ ಭಾಷೆ ಸರಳವಾಗಿ ನಿಮ್ಗೆ ಅರ್ಥ ಆಗೋದಿಲ್ಲ. ಬಾಂಗ್ಲಾ ಹಿಂದಿ, ಬಾಂಗ್ಲಾ ಮಿಶ್ರಿತ ಹಿಂದಿ ಭಾಷೆ, ಅದರಲ್ಲಿ ಒಂದಷ್ಟು ಉರ್ದು ಬೆರೆಸಿದರೆ ಹೇಗಿರುತ್ತೆ, ಬಂಗಾಲಿ ಉರ್ದು ಎರಡೂ ಭಾಷೆಯನ್ನು ಬೆರೆಸಿ ಒಂದು ಮಿಸಳ ಭಾಜಿ ಮಾಡಿ ಹಿಂದಿಯನ್ನು ಮಾತನಾಡಿದರೆ ಒಬ್ಬ ವ್ಯಕ್ತಿ ಹೇಗಿರುತ್ತೋ ಆ ರೀತಿ ಅವ್ರು ಮಾತಾಡ್ತಾರೆ. ಒಂದು ಮಾತನ್ನು ನೀವು ನಾಲ್ಕು ಬಾರಿ ಐದು ಬಾರಿ ಕೇಳಿದಾಗ ನಿಮ್ಗೆ ಸ್ಪಷ್ಟವಾಗಿ ಅರ್ಥ ಆಗತ್ತೆ. ಯಾಕೆ ಹಾಗೆ ಮಾತಾಡ್ತಾರೆ ಅಂದರೆ ಅವರೊಬ್ಬ ವಾಕ್ಪಟು ಅಲ್ಲ, ಆತ ಒಬ್ಬ ಪತ್ರಕರ್ತ. ಪತ್ರಕರ್ತ ಒಬ್ಬ ಒಳ್ಳೆ ವಾಕ್ಪಟು ಆಗಿರಬೇಕಾಗಿಲ್ಲ, ಚೆನ್ನಾಗಿ ಬರೆಯಲಿಕ್ಕೆ ಬರಬೇಕು, ಚೆನ್ನಾಗಿ ಅದನ್ನು ಪ್ರೆಸೆಂಟ್ ಮಾಡುವ ರೀತಿ ಗೊತ್ತಿದ್ದರೆ ಸಾಕಾಗಿರುತ್ತೆ. ಪ್ರಿಂಟ್ ಮೀಡಿಯಾದಲ್ಲಿರುವಂಥ ಜನ ಡಿಜಿಟಲ್ ಮೀಡಿಯಾಗೆ ಈಗ ಬಂದಿದ್ದಾರೆ. ಅವ್ರು ಹೇಳ್ತಾರೆ, ಭಾರತ ದೇಶದ ದೌರ್ಭಾಗ್ಯ ಅಂದರೆ ನಿರಂತರವಾಗಿ ಈ ರೀತಿಯ ಆಕ್ರಮಣಗಳನ್ನು, ಸುಳ್ಳುಗಳನ್ನು ಅನುಭವಿಸ್ಕೊಂಡು ಬಂದಿದೆ. ಈಗ ಅದಕ್ಕೆ ಸಮಯ ಬಂದಿದೆ. ಇದೆಲ್ಲದಕ್ಕೂ ಒಂದು ತಾತ್ವಿಕ ಅಂತ್ಯ ಹಾಡುವವರೆಗೂ ನನ್ನ ಹೋರಾಟ ನಿರಂತರವಾಗಿ ಮುಂದುವರಿತಾ ಇರುತ್ತೆ ಅಂತ ಹೇಳ್ತಾರೆ. ಅವರಿಗೆ ಶುಭವನ್ನು ಕೋರ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ Google Pay, PhonePe, Paytm ನಂಬರ್ಗಳಿದ್ದಾವೆ. ತಮ್ಮ ಔದಾರ್ಯವನ್ನು ಮೆರೀತೀರಿ ಅನ್ನುವಂಥ ನಂಬಿಕೆಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.